ಹಾಯ್, ಹಲೋ, ನಮಸ್ಕಾರ ಹಾಸನ. ಇದೇ ಫಸ್ಟ್ ಟೈಮ್ ನಮ್ಮ ಹಾಸನದಲ್ಲಿ ಫರ್ನಿಚರ್ಸ್ ಆ್ಯಂಡ್ ಇಂಟೀರಿಯರ್ ಮೇಲೆ ಅಪ್ ಟು ಫಿಫ್ಟಿ ಪರ್ಸೆಂಟ್ ಆಫರ್ನ ಕೊಡ್ತಿದ್ದಾರೆ. ಇವರು ಸೆಲೆಕ್ಟೆಡ್ ಪ್ರಾಡಕ್ಟ್ಸ್ ಮೇಲೆ ಈ ಆಫರ್ನ ಕೊಡ್ತಿದ್ದಾರೆ. ಎಲ್ಲಿ ಅಂತಾನು ನಮ್ಮ ಹಾಸನದ ಡಿ ಹೋಮ್ ಫರ್ನಿಚರ್ ಆ್ಯಂಡ್ ಇಂಟಿರಿಯರ್ನಲ್ಲಿ. ಹೆಣ್ಮಕ್ಳಿಗೆ ಇಷ್ಟ ಆಗೋ ಬ್ಯೂಟಿಫುಲ್ ಮಿರರ್ಸು, ಕಂಫರ್ಟಬಲ್ ಆಗಿನೇ ಇರಬೇಕು ಅನ್ನೋ ನಮಗೆ ಟೂ ಸೀಟರ್ ಸೋಫಾಸಿಂದ ಸಿಕ್ಸ್ ಸೀಟರ್ ಸೋಫಾ ತನಕನೂ ಸೋಫಾಸು, ಕಣ್ಣಿಗೆ ಬೇಕಾಗಿರೋ ಡ್ರೆಸ್ಸಿಂಗ್ ಟೇಬಲ್ಸು ವಿತ್ ಬ್ಯೂಟಿಫುಲ್ ಆಗಿರೋ ವಾರ್ಡ್ರೋಬ್ಸು, ಆಗಾಗ ಕೆಟ್ಟೋಗೋ ನಮ್ಮ ಟೈಮ್ನ ಸರಿ ಮಾಡ್ಕೊಳ್ಳೋಕೆ ಆ್ಯಂಟಿಕ್ ಗಡಿಯಾರಗಳು, ಮನೇಲಿ ಎಲ್ಲ ಕೂತು ಒಟ್ಟಿಗೆ ಊಟ ಮಾಡೋಕೆ ಸಖತ್ತಾಗಿರೋ ಡೈನಿಂಗ್ ಟೇಬಲ್ಸು, ಜೊತೆಗೆ ಕಂಫರ್ಟಬಲ್ ಆ್ಯಂಡ್ ಕ್ರೇಜಿ ಆಗಿರೋ ಬೆಡ್ಸು, ಬಿನ್ ಬ್ಯಾಗಿಂದ ಹಿಡಿದು ನಿಮ್ಮ ಮನೆಗೆ ಬೇಕಾಗಿರೋ ದೇವ್ರ ಗುಡಿ ತನಕ ಎಲ್ಲ ಇಲ್ಲಿ ಸಿಗುತ್ತೆ. ಮನೆಗೆ ಬೇಕಾಗಿರೋ ಇಂಟೀರಿಯರ್ ಡಿಸೈನ್ಸ್ ಇಂದ ಹಿಡಿದು ಬ್ಯೂಟಿಫುಲ್ ಆಗಿರೋ ಚೇರ್ಸ್ ತನಕ, ಫ್ಲವರ್ ಪಾಟ್ಸ್ ತನಕ ಎಲ್ಲಾದ್ರ ಮೇಲೂ up to fifty percent offer ಇದೆ ಅಂತ ಕೇಳಿ ನಾನು ಕೂಡ ನೆಮ್ಮದಿಯಾಗಿ ನಿದ್ದೆ ಮಾಡಿಬಿಟ್ಟೆ. ಜೊತೆಗೆ on purchase of every thousand rupees ಇವರು ನಿಮಗೆ ಅಪ್ ಟು ಫಿಫ್ಟೀನ್ ತೌಸಂಡ್ ಬೆಲೆ ಬಾಳೋ ಕೂಪನ್ನ ಕೊಡ್ತಾರೆ. Then you get a chance to win lot of gifts. ನೀವು ಕೂಡ ಹಿಂಗೆ ನೆಮ್ಮದಿಯಾಗಿ ಪರ್ಚೇಸ್ ಮಾಡಬೇಕಾ? ಹಾಗಾದ್ರೆ ನಮ್ಮ ಹಾಸನದ ಸಾಲ್ಗಾಮೆ ರೋಡ್ ಸ್ಟೇಡಿಯಂ ಆಪೋಸಿಟ್ನಲ್ಲಿರೋ ಡಿ ಹೋಮ್ ಫರ್ನಿಚರ್ ಆ್ಯಂಡ್ ಇಂಟೀರಿಯರ್ಸ್ಗೆ ವಿಸಿಟ್ ಮಾಡೋದನ್ನ ಮರಿಬೇಡಿ, ಆಯ್ತಾ?